News 18.
Welcome back. ಬೆಳಗ್ಗೆಯಿಂದ ನಿಮ್ಮ News18 ಕನ್ನಡದಲ್ಲಿ ಕವಲಂದೆಯಲ್ಲಿ ಕಿಡಿಗೇಡಿಗಳು ದೇಶದ್ರೋಹದ ಘೋಷಣೆಗಳನ್ನ ಕೂಗಿದ್ರಲ್ಲ, ಆ ವಿಡಿಯೋ ಆಡಿಯೋ ಜೊತೆಗೆ ಆ ಊರಿನ ಜನ ಏನ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ಟವರ ಅನಿಸಿಕೆ ಏನು, ಎಲ್ಲದ್ರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನ ಕೊಡ್ತಾ ಇದೀವಿ. ಪೊಲೀಸರೀಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ವಿವಿಧ ಸಂಘಟನೆಗಳು ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಈಗ ದೂರುದಾರ ಕಪಿಲೇಶ್ ಅವರು ಕೂಡ ಬೆಳಿಗ್ಗೆ 7 ಗಂಟೆಯಿಂದ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ, ಮಾಹಿತಿಯನ್ನ ಕೊಡ್ತಾ ಇದ್ದಾರೆ, ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಕಪಿಲೇಶ್ ಅವರೇ, ಕೊನೆಯದಾಗಿ ಈಗ ಪೊಲೀಸರು ಕ್ರಮ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲಿನ ನಿವಾಸಿಗಳು ಅಂದ್ರೆ ಒಟ್ಟಾರೆ ಆ mysuru ಭಾಗದ ಜನ, Nanjangud ಭಾಗದ ಜನ ಒಂಥರ ಆತಂಕದಲ್ಲೂ ಇದ್ದಾರೆ. ಸೊ ಹಾಗಾಗಿ ಜನರಿಗೂ ಒಂಥರ ಈ ಆತಂಕ ದೂರ ಮಾಡೋ ಕೆಲಸ ಆಗ್ಬೇಕು. ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಹೌದು, ಜೊತೆಗೆ ನಿಮ್ಗೂ ಜವಾಬ್ದಾರಿ ಇದೆ, ನೀವೊಬ್ರು ನಗರಸಭೆ ಸದಸ್ಯರಾಗಿ. ಸೊ ಜನರಿಗೆ ಯಾವ ತರ ಬುದ್ಧಿ ಮಾತನ್ನ ಹೇಳ್ತಿದ್ದೀರಾ, ಯಾವ ತರ ಸಮಾಧಾನ ಮಾಡ್ತಿದ್ದೀರಾ ಆತಂಕ ಬೇಡ ಅಂತ?
ಮೇಡಮ್, ನಮ್ಮ ಹಿಂದೂಗಳು ಯಾವಾಗ್ಲೂ ಶಾಂತಿ ಪ್ರಿಯರು.
ಹ್ಮ್
ಅವ್ರು ಯಾವುದೇ ರೀತಿ ದಬ್ಬಾಳಿಕೆ, ದೌರ್ಜನ್ಯ, ಕೋಮು ಗಲಭೆಗಳಿಗೆ ಪ್ರಚೋದನೆ ನೀಡುವಂತಹದ್ದು, ಬೆಂಕಿ ಹಚ್ಚೋದು, ಕಲ್ತೂರಾಟ ಮಾಡೋದು, ಯಾವಕ್ಕೂ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋರು ಅಂತವ್ರು ಅಲ್ಲ ನಮ್ಮವರು.
ಹ್ಮ್
ಈಗ ನೀವು ನೋಡಿದಿರಿ, ಈಗ ರಂಜಾನ್ ಮೆರವಣಿಗೆ ಅವರು ಮಾಡ್ತಾ ಇದಾರೆ ರಾಜ್ಯದಾದ್ಯಂತ, ದೇಶದಾದ್ಯಂತ.
ಹ್ಮ್
ಎಲ್ಲಾರು ಒಂದ್ ಕಡೆ ಅಹಿತಕರ ಘಟನೆ, ನಮ್ಮ ಹಿಂದೂಗಳು ಕಲ್ತೂರಾಟ ಮಾಡಿದ್ರು, ಇವರಿಗೆ ತೊಂದರೆ ಕೊಟ್ರು ಅನ್ನೋದು ಎಲ್ಲಾರು ವರದಿಯಾಗಿದ್ಯಾ?
ಹ್ಮ್
ಇಲ್ಲ, ಖಂಡಿತ. ಈ ಕಲ್ತೂರಾಟ ಮಾಡೋದು, ಬೆಂಕಿ ಹಚ್ಚೋದು, ವಾಹನಗಳನ್ನ ಜಖಂ ಮಾಡೋದು, ಪೊಲೀಸ್ ಸ್ಟೇಷನ್ ನುಗ್ಗಿ ಬೆಂಕಿ ಹಾಕೋದು, ಇದೆಲ್ಲ ಕುಕೃತ್ಯಗಳನ್ನ ಮಾಡುವಂತವ್ರು ಈ ಮುಸಲ್ಮಾನ್ ಸಮುದಾಯದವರು.
ಹ್ಮ್
ಅದರಲ್ಲೂ ಎಲ್ಲಾರು ಅಲ್ಲ, ಅದರಲ್ಲಿ ಕೆಲವು ಕಿಡಿಗೇಡಿಗಳು ಈ ಕುಕೃತ್ಯಗಳನ್ನ ಮಾಡ್ತಾರೆ. ಇವರ ಮೇಲೆ ಕಠಿಣವಾದ ಕ್ರಮಗಳಾಗ್ಬೇಕು. ಅದೇ ರೀತಿ ನಿಮ್ಮ ಚಾನೆಲ್ಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ವಿಚಾರವನ್ನ ಇಡೀ ರಾಜ್ಯದಾದ್ಯಂತ ಬಿತ್ತರ ಮಾಡಿ ನೀವು ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ರಿ.
ಹ್ಮ್
ಪೊಲೀಸರಿಗೂ ಒಂದು ಎಚ್ಚರಿಕೆ, ಈ ರೀತಿ ಘಟನೆಗಳು ನಡೆದಾಗ ನಾವು ಸುಮ್ನೆ ಕೂತ್ಕೊಳ್ಳೋಂಗಿಲ್ಲ, ಆದಷ್ಟು ಬೇಗ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಬೇಕು ಅನ್ನೋದನ್ನ ನಿಮ್ಮ ಚಾನೆಲ್ ಮುಖಾಂತರ ನೀವು ಇದನ್ನ ಬಿತ್ತರ ಮಾಡಿ ಪೊಲೀಸರನ್ನ ಅವ್ರ ಎಚ್ಚರಿಸ್ತಾ ಇದ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ ಮೇಡಮ್.
ಮತ್ತೆ ನಿಮ್ಮ ಇನಿಷಿಯೇಷನ್ ಏನಿದೆ ಅದಕ್ಕೂ ನಾವು ಅಭಿನಂದಿಸ್ಬೇಕು. ಯಾಕೆ ಗೊತ್ತಾ, ನೀವು ಇನಿಷಿಯೇಟಿವ್ ತಗೊಳ್ದೆ ಈ ತರದ ಒಂದು ಕಂಪ್ಲೇಂಟ್ ಕೊಡದೇ ಇದ್ರೆ ಬಹುಶಃ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿತ್ತು, ಪೊಲೀಸರು ಕ್ರಮ ತಗೊಳ್ತೀವಿ ಅಂತಿದ್ರು, ಅಧಿಕೃತವಾಗಿ ಒಂದು ಕಂಪ್ಲೇಂಟ್ ಬಹುಶಃ ಬರ್ತಿರ್ಲಿಲ್ಲ ಅನ್ಸುತ್ತೆ ಕಪಿಲೇಶ್ ಅವರೇ.
ಖಂಡಿತ ಮೇಡಮ್, ಈ ತರ ಘಟನೆಗಳಲ್ಲಿ ನಡೆದಾಗ ಬೆಕ್ಕಿಗೆ ಯಾರು ಗಂಟೆ ಕಟ್ಟವರು ಅಂತ ಒಂದು ಬರುತ್ತೆ, who will bell the cat ಅಂತ.
ಹ್ಮ್
ನಾನು ತಕ್ಷಣ ನನ್ನ ಒಳಗಡೆಯಿಂದಲೇ ನನಗದೊಂದು ಬಂತು, ಮೋಟಿವೇಟ್ ಆಯ್ತು, ಇದು ಆದಷ್ಟು ಬೇಗ ದೂರ್ ದಾಖಲಿಸ್ಬೇಕು, ಈ ಘಟನೆಗೆ ಒಂದು ತಾರ್ಕಿಕ ಅಂತ್ಯ ಹಾಡ್ಬೇಕು, ಇದನ್ನ ನಾವು ಇಲ್ಲಿಗೆ ಕೈ ಬಿಟ್ರೆ ಇದು ಮುಂದಿನ ದಿನಗಳಲ್ಲಿ ಇದನ್ನ ಹೆಚ್ಚು ನೀವು ಹೇಳ್ತಾನೆ ಇದ್ರಿ, ನನ್ಗೆ ಕಿವಿಲೇ ಕೂಗ್ತಾ ಇದೆ, ಅದು ವಿಸ್ತರಿಸ್ಬೋದು, ಪಸರಿಸ್ಬೋದು ಅನ್ನೋ ಪದಗಳನ್ನ ನೀವು ಬಳಸ್ತಾ ಇದ್ರಿ.
ಹ್ಮ್ ಹ್ಮ್
ಇದಾಗಬಾರ್ದು, ಆದಷ್ಟು ಬೇಗ ಕ್ರಮ ಆಗ್ಬೇಕು ಅಂತ ನಾನು ಮನವಿ ಮಾಡ್ತೀನಿ, ನಿಮ್ ಚಾನೆಲ್ ಮುಖಾಂತರ ಒತ್ತಾಯ ಮಾಡ್ತೀನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಬೆಳಿಗ್ಗೆಯಿಂದ ಪೊಲೀಸರ ಕಡೆಯಿಂದ ಏನಾದ್ರೂ ಇನ್ಫಾರ್ಮೇಶನ್ ಅಥವಾ ನೀವೇನಾದ್ರೂ ಫಾಲೋ ಅಪ್ ಮಾಡಕ್ ಟ್ರೈ ಮಾಡಿದ್ರ ಕಪಿಲೇಶ್ ಅವರ?
ಇಲ್ಲ ಮೇಡಮ್, ನಿನ್ನೆ ಮಧ್ಯಾಹ್ನ ದೂರು ದಾಖಲಾಗಿದೆ, ಸಾಯಂಕಾಲದವರೆಗೂ ಈ ಪ್ರಕ್ರಿಯೆಗಳೆಲ್ಲ ನಡೀತಾ ಇತ್ತು. SP ಅವರೇ, ಮುಖ್ಯಮಂತ್ರಿಗಳ ಸೂಚನೆನೇ ಬಂದಿದೆ, SP ಅವರೇ ಖುದ್ದಾಗಿ ಈ ಕೇಸ್ನ ಮಾನಿಟರ್ ಮಾಡ್ತಾ ಇರೋದ್ರಿಂದ ಆದಷ್ಟು ಬೇಗ ತಪ್ಪಿತಸ್ಥರ ಅಲ್ಲೇ ಸುತ್ತಮುತ್ತ ಗ್ರಾಮದವರೇ, ಅದೇ ಗ್ರಾಮದವರಾಗಿರೋದ್ರಿಂದ ಪೊಲೀಸ್ನರಿಗೆ ಮಾಹಿತಿ ಇರುತ್ತೆ. ಇವತ್ತು ಸಂಜೆ ಒಳಗೋ ಅಥವಾ ಮಧ್ಯಾಹ್ನದೊಳಗೋ ಅವ್ರನ್ನ ಬಂಧಿಸಿ ಜೈಲ್ಗಟ್ಟುವಂತ ಕಾರ್ಯ ನಡೆಯುತ್ತೆ ಅಂತ ಒಂದು ಭರವಸೆ ಪೊಲೀಸರ ಮೇಲೆ ನಮ್ಗಿದೆ madam.
Fine, thank you so much Kapilesh ಅವರೇ. ಬೆಳಗ್ಗೆಯಿಂದ ಸುದೀರ್ಘವಾಗಿ ನಮ್ ಜೊತೆ ಜಾಯಿನ್ ಆಗಿದ್ರಿ, ಇನ್ಫಾರ್ಮೇಶನ್ ಶೇರ್ ಮಾಡಿದ್ರಿ, thank you ನಿಮ್ಗೆ. ಇನ್ನು Kavalande ಘಟನೆ ಬಗ್ಗೆ Chakravarti Sulibele Tweet ಮಾಡಿದ್ದಾರೆ. ಮೈಸೂರಿನ Kavalande ಗ್ರಾಮದಲ್ಲಿ ಮುಸ್ಲಿಮರ ಮೆರವಣಿಗೆ ಸಂದರ್ಭದಲ್ಲಿ ವಿಡಿಯೋದಲ್ಲಿ ಇದ್ದಂತ ಆ ಆಡಿಯೋವನ್ನ ಕೇಳಿ. ಇದು Chakravarti Sulibele ಅವರ ಟ್ವೀಟ್ ನಲ್ಲಿರುವಂತ ಕಂಟೆಂಟ್. ಮೈಸೂರಿನ Kavalande ಗ್ರಾಮದಲ್ಲಿ ಮುಸ್ಲಿಮರ ಮೆರವಣಿಗೆ ನಡೀತಾ ಇತ್ತು ಮೊನ್ನೆ. ಸೊ ಆ ಟೈಮ್ನಲ್ಲಿ ಆ ವಿಡಿಯೋದಲ್ಲಿನ ಆಡಿಯೋ ಕೇಳಿ, ವಿಡಿಯೋ ಶೂಟ್ ಮಾಡಿದ ಭಾಯಿಜಾನ್ ಧ್ವನಿಯನ್ನ ನೀವು ಕೇಳಿ, ಇದು ಮಿನಿ Pakistan ಅಂತ ಹೇಳ್ತಾನೆ, ನೀವು ಅದನ್ನ ಕೇಳಿ ಅಂತ ಸೂಲಿಬೆಲೆ ಟ್ವೀಟ್ ಮಾಡಿದ್ದಾರೆ. ಜ್ವಾಲಾಮುಖಿ ಭುಗಿಲೇಳ್ತಾ ಇದೆಯಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಅವರು ಟ್ವಿಟರ್ನಲ್ಲಿ. ಈಗ ಮೆರವಣಿಗೆ ಸಂದರ್ಭದಲ್ಲಿ ಏನಾಯ್ತು ಅದ್ರ ಬಗ್ಗೆ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಅವರ ಟ್ವೀಟ್ ಇದು. ಆ ಮುಸ್ಲಿಂ ಭಾಯಿಜಾನ್ ಏನ್ ಹೇಳಿದ್ದಾರೆ, ಜಸ್ಟ್ ಲಿಸನ್ ಅಂದ್ರೆ ಮತ್ತೆ ಯಾರದನ್ನ ಶೂಟ್ ಮಾಡ್ತಾ ಇದ್ರು ಅವ್ರು ಏನ್ ಹೇಳಿದ್ದಾರೆ, ಮಿನಿ Pakistan ಅಂತ. ಅಂದ್ರೆ ಇಲ್ಲಿ ಜ್ವಾಲಾಮುಖಿ ಭುಗಿಲೇಳ್ತಾ ಇದೆಯಾ ಅಂತ ಅವರು ಕ್ವೆಶ್ಚನ್ ಮಾರ್ಕ್ ಅನ್ನ ಕೊನೆಯಲ್ಲಿ ಹಾಕಿದ್ದಾರೆ. ಸೊ ಅಲ್ಲಿಗೆ ಅವ್ರ ಮನಸ್ಥಿತಿ, ನಮ್ಮ ಸಮಾಜ ಎತ್ತ ಕಡೆ ಸಾಗ್ತಾ ಇದೆ, ಜ್ವಾಲಾಮುಖಿ ಭುಗಿಲೇಳ್ತಾ ಇದೆಯಾ ಅಂದ್ರೆ ಏನೋ ಒಂದ್ ದೊಡ್ಡ ಅನಾಹುತ ಆಗೋದಿದೆಯಾ, ಅಥವಾ ಈ ಘೋಷಣೆಯ ಅರ್ಥಗಳೇನು, ಎಲ್ಲಿಗೆ ಸಮಾಜ ಹೋಗ್ತಾ ಇದೆ ಅನ್ನೋ ರೀತಿಯಲ್ಲಿ ಅವರು ಒಂದು ಕ್ವೆಶ್ಚನ್ ಮಾರ್ಕ್ ಅನ್ನು ಕೂಡ ಹಾಕಿದ್ದಾರೆ.
मजमा देखो भी हमारा गांव का
ये भी Pakistan है छोटा काट देंगे।
कवलंदा बोले तो chota pakistan, ठीक है, हमारा गांव का।
ये भी Pakistan है छोटा।
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.